varada kathe kichana ಜೊತೆ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು Sangeetha ಬಿಗ್ ಬಾಸ್ ಮನೆಯ ಶನಿ ಅಂತ ಹೇಳಿರುವ ಕಾರ್ತಿಕ್ ಅವರ ಗ್ರಹಚಾರವನ್ನ ಬಿಡಿಸಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಕಡಿಮೆಯಾಗ್ತಾ ಇದ್ದಂತೆ ಸ್ಪರ್ಧೆ ಜೋರಾಗಿದೆ. ಗ್ರೂಪ್ ಕಟ್ಕೊಂಡು ಗುಸುಗುಸು ಪಿಸು ಪಿಸು ಅಂತ ಇದ್ದ ಸ್ಪರ್ಧಿಗಳೆಲ್ಲ ಬಿಗ್ ಬಾಸ್ ಗೆಲ್ಲೋದಕ್ಕೆ ಏಕಾಂಗಿಯಾಗಿ ಹೋರಾಟಕ್ಕೆ ಇಳಿದಿದ್ದಾರೆ. ಈ ವಾರ ಪೂರ್ತಿ ಬಿಗ್ ಬಾಸ್ ಕಾರ್ಯಕ್ರಮ ನೋಡುವ ಪ್ರೇಕ್ಷಕರು ಕಾಯೋದು ಕಿಚ್ಚನ ಜೊತೆ ವಾರದ ಕಥೆಯನ್ನ ನೋಡೋದಕ್ಕೆ. ಈ ವಾರ ಸುದೀಪ್ ಅವರು ಸ್ಪರ್ಧಿಗಳನ್ನ ಸರಿಯಾಗಿಯೇ ತರಾಟೆಗೆ ತಗೊಂಡಿದ್ದಾರೆ. ಬಿಗ್ ಬಾಸ್ನ ಇವತ್ತಿನ ಎರಡನೇ ಪ್ರೋಮೋ ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಆಗಿದೆ. ಕಲರ್ಸ್ ಕನ್ನಡ ಸೋಷಿಯಲ್ ಮೀಡಿಯಾದಲ್ಲಿ ಸಂಜೆ 6 ಗಂಟೆ ಸಂದರ್ಭದಲ್ಲಿ ಒಂದು ಪ್ರೋಮೋವನ್ನ ರಿಲೀಸ್ ಮಾಡ್ತಾ ಇದ್ರು. ಈ ಪ್ರೋಮೋ ಮಧ್ಯಾಹ್ನದ ವೇಳೆನೇ ಲೀಕ್ ಆಗಿದೆ. ವೈರಲ್ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಕಾರ್ತಿಕ್ ಮಹೇಶ್ ಅವರಿಗೆ ಫುಲ್ ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ಇದರ ಜೊತೆಗೆ ಬೇರೆ ಬೇರೆ ಸ್ಪರ್ಧಿಗಳಿಗೂ ಕಿಚ್ಚ ಖಡಕ್ ಆಗಿ ಕ್ಲಾಸ್ ತಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಟಿಕೆಟ್ ಟು ಫಿನಾಲೆ ವಿಚಾರದಲ್ಲಿ ಕೇಳಿ ಬಂದಿರುವ ಅಪಸ್ವರದ ಬಗ್ಗೆನೂ ಕಿಚ್ಚ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಸೀಸನ್ 10 ಸಖತ್ ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. Sangeetha ಶೃಂಗೇರಿ ಅವರಿಗೆ ಫಿನಾಲೆಗೆ ಡೈರೆಕ್ಟ್ ಟಿಕೆಟ್ ಸಿಕ್ಕಿದೆ. ಈ ಮೂಲಕ ಅವರು ನೇರವಾಗಿ ಬಿಗ್ ಬಾಸ್ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಚರ್ಚೆ ನಡೆದಿದೆ. ಬಿಗ್ ಬಾಸ್ ಅನ್ಯಾಯ ಮಾಡಿದೆ ಅಂತ ಪ್ರೇಕ್ಷಕರು ಆರೋಪ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಬಗ್ಗೆ ಈ ರೀತಿಯ ಆರೋಪ ಮೊದಲ ಬಾರಿ ಕೇಳಿ ಬಂದಿದೆ. ಈ ಬಗ್ಗೆ ಕನ್ನಡ ಬಿಗ್ ಬಾಸ್ ನಿರೂಪಕರಾಗಿರುವ ನಟ ಕಿಚ್ಚ ಸುದೀಪ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಮೊದಲು ರಿಲೀಸ್ ಆಗಿರುವ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಈ ರೀತಿ ಹೇಳಿದ್ದಾರೆ. ವಾರ ಪೂರ್ತಿ ಆಟ ಆಡಿ ಲೀಡ್ನಲ್ಲಿದ್ದವರನ್ನ ಬಿಟ್ಟು ವೋಟಿಂಗ್ನಲ್ಲಿ ಫೈನಲಿಸ್ಟ್ನನ್ನ ಆಯ್ಕೆ ಮಾಡಿದ್ದು ಯಾಕೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗಿದೆ. ಈ ನ್ಯಾಯ ಎಲ್ಲರೂ ಅನ್ಕೊಂಡಿದ್ದು ಸಿಗ್ಬೇಕಾಗಿದ್ದು ಯಾರಿಗೆ, ಇದೆಲ್ಲವನ್ನ ಚರ್ಚೆ ಮಾಡೋಣ ಅಂತ ಕಿಚ್ಚ ಸುದೀಪ್ ಅವರು ವೇದಿಕೆಯಲ್ಲಿ ಹೇಳ್ಕೊಂಡಿದ್ದಾರೆ. ಹೌದು, ಬಿಗ್ ಬಾಸ್ ಫಿನಾಲೆಗೆ ಇನ್ನೇನು ಕೆಲವೇ ದಿನ ಬಾಕಿ ಇರೋದು. ಒಟ್ಟು 8 ಮಂದಿ ಸದ್ಯ ದೊಡ್ಡ ಮನೆಯಲ್ಲಿದ್ದಾರೆ. ಇವರ ಪೈಕಿ 3 ಜನರ ಬಿಗ್ ಬಾಸ್ ಪಯಣ ಒಬ್ಬರಾದ ನಂತರ ಒಬ್ಬರಿಗೆ ಅಂತ್ಯವಾಗಲಿದೆ. ಕೊನೆಗೆ ಉಳಿಯೋದು 5 ಮಂದಿ. ಈ ಐವರಲ್ಲಿ ಒಬ್ರು ನಾನಾಗ್ಬೇಕು ಅಂತ ಎಲ್ಲರೂ ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ. ಇವರ ಪೈಕಿ Sangeetha ಈಗಾಗಲೇ ಟಾಪ್ 5ರಲ್ಲಿ ಮೊದಲ ಸ್ಪರ್ಧಿಯಾಗಿ ಎಂಟ್ರಿ ಪಡೆದಿದ್ದಾರೆ. ಆದ್ರೆ ಇಲ್ಲಿ ಮೋಸ ಆಗಿದೆ ಎಂಬ ಮಾತುಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಹಾಗಾಗಿ ಕಿಚ್ಚ ಸುದೀಪ್ ಅವರು ವಾರದ ಪಂಚಾಯಿತಿಯನ್ನ ಆರಂಭ ಮಾಡೋದಕ್ಕೂ ಮುನ್ನ ಈ ಫಿನಾಲೆ ಟಿಕೆಟ್ ವಿಚಾರದ ಬಗ್ಗೆನೇ ವೇದಿಕೆಯಲ್ಲಿ ಮಾತನಾಡಿ ಕ್ಲಾರಿಟಿಯನ್ನ ಕೊಡುವ ಕೆಲಸವನ್ನ ಮಾಡಿದ್ದಾರೆ. 14ನೇ ವಾರ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅನ್ನ ಸ್ಪರ್ಧಿಗಳಿಗೆ ಕೊಡಲಾಗಿತ್ತು. ಈ ಟಾಸ್ಕ್ನಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನ ನೀಡಿ ಅತಿ ಹೆಚ್ಚು ಪಾಯಿಂಟ್ಗಳನ್ನ ಗಳಿಸಿದವರು Drone Pratap. 8 ಟಾಸ್ಕ್ಗಳ ಅಂತ್ಯಕ್ಕೆ Drone Pratap ಹತ್ರ 420 ಪಾಯಿಂಟ್ಸ್ ಇತ್ತು. ಈ ಮೂಲಕ ಪಾಯಿಂಟ್ ಪಟ್ಟಿಯಲ್ಲಿ Drone Pratap ನಂಬರ್ 1 ಸ್ಥಾನದಲ್ಲಿದ್ರು. ಎರಡನೇ ಸ್ಥಾನದಲ್ಲಿ 300 ಪಾಯಿಂಟ್ಗಳನ್ನ ಪಡೆದಿದ್ದ Sangeetha ಅವರು ಇರ್ತಾರೆ. ಮೂರನೇ ಸ್ಥಾನದಲ್ಲಿ 210 ಪಾಯಿಂಟ್ ಹೊಂದಿದ್ದ ನಮ್ರತಾ ಇದ್ರು. ಅತಿ ಹೆಚ್ಚು ಪಾಯಿಂಟ್ ಹೊಂದಿದ್ದ ಪ್ರತಾಪ್ ಟಿಕೆಟ್ ಟು ಫಿನಾಲೆ ಪಡಿತಾರೆ ಅಂತಾನೆ ಎಲ್ಲರೂ ಕೂಡ ಭಾವಿಸಿದ್ರು. ಆದ್ರೆ ಪ್ರತಾಪ್ಗೆ ಟಿಕೆಟ್ ಟು ಫಿನಾಲೆ ಸಿಕ್ಕಿಲ್ಲ. ಟಾಸ್ಕ್ಗಳು ಮುಗಿದ ಬಳಿಕ ಪಾಯಿಂಟ್ ಪಟ್ಟಿಯಲ್ಲಿ ಟಾಪ್ 3 ಸ್ಥಾನದಲ್ಲಿದ್ದ Drone Pratap, Sangeetha, ನಮ್ರತಾ ಪೈಕಿ ಯಾರಿಗೆ ಟಿಕೆಟ್ ಟು ಫಿನಾಲೆ ಸಿಗ್ಬೇಕು ಅಂತ ಉಳಿದ ಸ್ಪರ್ಧಿಗಳು ವೋಟ್ ಹಾಕಬೇಕಿತ್ತು. ಇದರಲ್ಲಿ ಬಹುಮತ ಪಡೆದ Sangeetha ಗೆ ಟಿಕೆಟ್ ಟು ಫಿನಾಲೆ ಸಿಕ್ಕಿತ್ತು. ಈ ಕೊನೆಯ ಪ್ರಕ್ರಿಯೆ ಬಗ್ಗೆ ವೀಕ್ಷಕರಲ್ಲಿ ಅಸಮಾಧಾನ ಇದೆ. ಕೊನೆಯ ಟಾಸ್ಕ್ನಲ್ಲಿ ಪ್ರತಾಪ್ ಗೆದ್ದಾಗ ವಿನಯ್ ಕೂಡ ಶುಭ ಹಾರೈಸಿದ್ರು. ನೀನು ಫೈನಲಿಸ್ಟ್ ಆಗಿದ್ದು ಖುಷಿ ಇದೆ, ನೀನೇ ಕ್ಯಾಪ್ಟನ್ ಕೂಡ ಹೌದು, ಇನ್ಮೇಲೆ ಊಟ ತಿಂಡಿ ಬಿಡಬೇಡ ಅಂತ ಬೇರೆ ಹೇಳಿದ್ರು. ಆದ್ರೆ ಕೊನೆಯಲ್ಲಿ ಸ್ಪರ್ಧಿಗಳು ಹಾಗೂ ವೀಕ್ಷಕರಿಗೆ ಬಿಗ್ ಬಾಸ್ ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟು ಬಿಟ್ರು. ವೋಟ್ ಮೂಲಕ ಟಿಕೆಟ್ ಟು ಫಿನಾಲೆ ಕೊಡುವ ಹಾಗಿದ್ರೆ ಟಾಸ್ಕ್ ಯಾಕೆ ಬೇಕಿತ್ತು? ಟಾಸ್ಕ್ನಲ್ಲಿ ಶ್ರಮ ಪಟ್ಟವರಿಗೆ ಬೆಲೆ ಸಿಗ್ಲಿಲ್ಲ, ಡ್ರೋನ್ ಪ್ರತಾಪ್ಗೆ ಅನ್ಯಾಯವಾಗಿದೆ, ದ್ರೋಹ ಆಗಿದೆ, ಇದು ಫೇರ್ ಅಲ್ಲ ಎಂಬ ಅಭಿಪ್ರಾಯ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತವಾಗ್ತಾ ಇದೆ. ಜಸ್ಟಿಸ್ ಫಾರ್ ಪ್ರತಾಪ್ ಟ್ರೆಂಡಿಂಗ್ ಕೂಡ ಆಗ್ತಾ ಇದೆ. ಹಾಗಾಗಿ ಈ ಬಗ್ಗೆನೇ ಕಿಚ್ಚ ಸುದೀಪ್ ಅವರು ಇಂದಿನ ಸಂಚಿಕೆಯಲ್ಲಿ ಮಾತನಾಡಲಿದ್ದಾರೆ. ಯಾರಿಗೆ ನ್ಯಾಯ ಸಿಗುತ್ತೆ ಅಂತ ನೋಡೋದಕ್ಕೆ ವೀಕ್ಷಕರು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇನ್ನು ಕಳೆದ ವಾರ ಕೇಳಿರುವ ಎಸ್ ಆರ್ ನೋ ಪ್ರಶ್ನೆಯನ್ನ ಕಿಚ್ಚ ಸುದೀಪ್ ಅವರು ಮತ್ತೆ ಪ್ರಸ್ತಾಪ ಮಾಡೋದಿಲ್ಲ. ಆದ್ರೆ ಕಳೆದ ವಾರ ನಡೆದ ಘಟನೆಯಿಂದ ಕಿಚ್ಚ ಸುದೀಪ್ ಅವರಿಗೆ ಬೇಸರ ಆದಂತೆ ಇದೆ. ಯಾಕಂದ್ರೆ ಸ್ಪಷ್ಟವಾಗಿ ಗೊತ್ತಿದ್ರೂ ಕೂಡ ಸುಳ್ಳನ್ನ ಹೇಳಿದ್ದಲ್ಲದೆ ಕೆಲವರು ನಾಟಕವಾಡಿ ಕಿಚ್ಚನ ಮುಂದೆ, ವೀಕ್ಷಕರ ಮುಂದೆ ಅಸಹ್ಯವಾಗಿ ಕಾಣಿಸಿಕೊಂಡಿದ್ದಾರೆ. ಹಾಗಾಗಿ ಈ ವಾರ ಪುನಃ ಕಿಚ್ಚ ಸುದೀಪ್ ಅವರು ಅದೇ ಪ್ರಶ್ನೆಯನ್ನ ಬೇರೆ ರೀತಿಯಲ್ಲಿ ಕೇಳಿದ್ದಾರೆ. ಹೌದು, ಕಿಚ್ಚ ಸುದೀಪ್ ಅವರು ವಾರಾಂತ್ಯದ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಮನೆಯ ಶನಿ Sangeetha ಹೌದೋ ಅಲ್ವೋ ಅಂತ ಪ್ರಶ್ನೆ ಮಾಡಿದ್ರು. ಆಗ ಎಲ್ಲರೂ ಕೂಡ ಇಲ್ಲ ಅಂತಾನೆ ಹೇಳಿದ್ರು. ಆಗ ಕಿಚ್ಚ ಸುದೀಪ್ ಅವರು varthur santhosh ಅವರಿಗೆ ಇದರ ಬಗ್ಗೆ ಪ್ರಶ್ನೆ ಮಾಡಿದಾಗ ವರ್ತೂರ್ ಅವರು ಹೇಳ್ತಾರೆ, ಅಡುಗೆ ಮನೆಯಲ್ಲಿ ಈ ಮಾತು ಬಂತು ಅಂತ. ಆದ್ರೆ ಈ ಮಾತನ್ನ ಕಾರ್ತಿಕ್ ಅವರೇ ಹೇಳಿದ್ದು ಅಂತ ಸಂತೋಷ್ಗೆ ಗೊತ್ತಿದ್ರು ಕೂಡ ಅದನ್ನ ಕಿಚ್ಚನ ಮುಂದೆ ಹೇಳ್ಕೊಂಡಿರ್ಲಿಲ್ಲ. ಅದಾದ ಬಳಿಕ ಅಂದ್ರೆ ಎಪಿಸೋಡ್ ಮುಗಿದ ನಂತರ ಕಾರ್ತಿಕ್ ಅವರು varthur santhosh ಜೊತೆ ಬಂದು ಚರ್ಚೆ ಕೂಡ ಮಾಡ್ತಾರೆ. ಆವಾಗ್ಲೂ ಕೂಡ ಸಂತೋಷ್ ಅವರು ಹೇಳ್ತಾರೆ, ಇದನ್ನ ನೀನೇ ಹೇಳಿರೋದು ಅಂತ. ಆದ್ರೆ ಕಾರ್ತಿಕ್ ಮಾತ್ರ ನಾನು ಆ ರೀತಿ ಹೇಳಲೇ ಇಲ್ಲ ಎಂಬಂತೆ varthur santhosh ಜೊತೆ ಚರ್ಚೆ ಕೂಡ ಮಾಡಿದ್ದಾರೆ. ಇದಾದ ನಂತರ varthur santhosh ಅವರು Tukali santhosh ಅವರ ಮುಂದೆ ಹೇಳ್ತಾರೆ, Sangeetha ಗೆ ಶನಿ ಅಂದಿದ್ದು ಕಾರ್ತಿಕ್ ಅಂತ. ಆಗ ತುಕಾಲಿ ಅವರು ಹೇಳ್ತಾರೆ, ಈ ಮಾತನ್ನ ನೀನು ಸುದೀಪ್ ಅವರ ಮುಂದೆನೆ ಹೇಳ್ಬೋದಿತ್ತಲ್ವಾ ಅಂತ. ಇದಕ್ಕೆ ವರ್ತೂರ್ ಅವರು ಅದನ್ನ ಒಪ್ಪೋದಕ್ಕೆ ರೆಡಿ ಇಲ್ಲ. ಇದೇ ವಿಚಾರಕ್ಕೆ ತುಕಾಲಿ ಮತ್ತೆ ವರ್ತೂರ್ ಮಧ್ಯೆ ವಾದ ವಿವಾದ ನಡೆದಿದೆ. ವರ್ತೂರ್ ಅವರು ಹೇಳ್ತಾರೆ, ಕೆಲವರ ತಪ್ಪುಗಳನ್ನ ಕಂಡು ಹಿಡಿದು ಹೇಳೋದಕ್ಕೆ, ಕೆಲವರು ಮಾಡಿರೋದನ್ನ ಹೇಳೋದಕ್ಕೆ ನಾನು ಇಲ್ಲಿಗೆ ಬಂದಿಲ್ಲ, ನಾನು ಹೇಳೋದಿಲ್ಲ, ಅದರ ಅವಶ್ಯಕತೆ ನನ್ಗಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ varthur santhosh ಅವರು ಮಾತ್ರ ಅದೇ ವಿಚಾರವನ್ನ ಇಟ್ಕೊಂಡು ನಾಮಿನೇಷನ್ ಸಂದರ್ಭದಲ್ಲಿ ಕಾರ್ತಿಕ್ ಅವರನ್ನ ನಾಮಿನೇಟ್ ಮಾಡಿದ್ರು. ಆದ್ರೆ ಇದೀಗ ನಾಮಿನೇಷನ್ ವಿಚಾರವನ್ನ ಎತ್ತಿ ಕಿಚ್ಚ ಸುದೀಪ್ ಅವರು ಮತ್ತೆ ಶನಿ ಎಂಬ ಪದವನ್ನ ಬಳಸಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕಾರ್ತಿಕ್ಗೆ ಗ್ರಹಚಾರವನ್ನ ಕೂಡ ಬಿಡಿಸಿದ್ದಾರೆ. ಹೌದು, ಕಿಚ್ಚ ಇವತ್ತು ಮತ್ತೆ ಕೇಳ್ತಾರೆ, Sangeetha ಗೆ ಶನಿ ಅಂತ ಹೇಳಿದ್ದು ಯಾರು ಅಂತ. ಇದಕ್ಕೆ ವರ್ತೂರ್ ಅವರು ಕಾರ್ತಿಕ್ ಹೆಸರನ್ನ ಹೇಳಿದಾಗ ಕಾರ್ತಿಕ್ ಅವರು ನಾನ್ ಹೇಳಿಲ್ಲ, varthur santhosh ಹೇಳಿದ್ದು ಎಂಬುದಾಗಿ ಹೇಳಿದ್ದಾರೆ. ಇದಕ್ಕೆ tanisha ಹತ್ರ ಕೇಳಿದಕ್ಕೆ tanisha ಕೂಡ ಕಾರ್ತಿಕ್ ಅವರೇ ಹೇಳಿದ್ದು ಅಂತ ಹೇಳಿದ್ದಾರೆ. ಕೊನೆಗೆ ಸುದೀಪ್ ಅವರು Sangeetha ಶನಿ ಅಂತ ಹೇಳಿದ್ದು ಕಾರ್ತಿಕ್ ನೀವೇ ಅಂತ ಹೇಳಿದಾಗ ಕಾರ್ತಿಕ್ ಅವರು ಅಲ್ಲಿಗೆ ತಲೆ ತಗ್ಗಿಸ್ತಾರೆ.
ಒಟ್ಟಾರೆಯಾಗಿ ತಾವು ಹೇಳಿರೋದನ್ನ ನೆನಪಿಲ್ಲ ಅಂತ ಹೇಳಿ ನಾಟಕ ಮಾಡಿದ್ದು ಸರಿಯಲ್ಲ. ಯಾಕಂದ್ರೆ ಕಾರ್ತಿಕ್ ಅವರಿಗೆ ಈ ಹಿಂದೆ Sangeetha ಏನೇನೆಲ್ಲ ಹೇಳಿದ್ದಾರೋ ಅದೆಲ್ಲ ಸ್ಪಷ್ಟವಾಗಿ ನೆನಪಿದೆ. ಅದನ್ನ ಕಳಪೆ ಕೊಡುವಾಗ ಆಗಿರ್ಬೋದು ಅಥವಾ ಇನ್ನಿತರ ಚಟುವಟಿಕೆಯ ಸಂದರ್ಭದಲ್ಲಾಗಿರ್ಬೋದು, ಹಿಂದಿನದನ್ನೆಲ್ಲ ನೆನಪಲ್ಲಿಟ್ಕೊಂಡು ಹೇಳ್ತಾರೆ. ಆದ್ರೆ ಕಿಚ್ಚ ಕೇಳುವ ಪ್ರಶ್ನೆಗೆ ಮಾತ್ರ ನನಗೆ ನೆನಪಿಲ್ಲ, ನನಗೆ ಗೊತ್ತಿಲ್ಲ ಅಥವಾ ಇನ್ಯಾರದೋ ಮೇಲೆ ಹಾಕಿಬಿಡ್ತಾರೆ. ಒಟ್ಟಾರೆಯಾಗಿ ಇವರ ಬಣ್ಣವನ್ನ ಬಯಲು ಮಾಡೋದಕ್ಕಂತಾನೆ ಕಿಚ್ಚ ಸುದೀಪ್ ಅವರು ಮತ್ತೆ ಈ ಪ್ರಶ್ನೆಯನ್ನ ಪ್ರಸ್ತಾಪ ಮಾಡಿದಂತೆ ಇದೆ. ಇನ್ನು Tukali santhosh ಅವರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡಿದ್ದಾರೆ. ಯಾಕಂದ್ರೆ ಆಸ್ಪತ್ರೆಗೆ ಹೋದವರ ಬಗ್ಗೆ ಕೀಳಾಗಿ ಮಾತನಾಡಿದ್ದಾರೆ ತುಕಾಲಿ. ಅದೇ ರೀತಿ ಟಿಕೆಟ್ ಕೊಡುವ ವಿಚಾರದಲ್ಲೂ ಕೂಡ ಬಿಗ್ ಬಾಸ್ ಮೇಲೇನೆ ಆರೋಪ ಮಾಡಿದಂತೆ ಕಾಣಿಸ್ತಾ ಇದೆ. ಹೌದು, varthur santhosh ಮತ್ತೆ ತುಕಾಲಿ ಮಾತಾಡ್ತಾ ಇರುವಾಗ ತುಕಾಲಿ ಹೇಳ್ತಾರೆ, ಟ್ರಿಪ್ಗೆ ಹೋಗಿ ಡ್ರಿಪ್ಸ್ ಹಾಕಿಸಿ ಬಂದವರಿಗೆ ಫಿನಾಲೆ ಟಿಕೆಟ್ ಅಂತ ವ್ಯಂಗ್ಯವಾಡಿದ್ದಾರೆ. ಇದು Drone prathap ಅಥವಾ Sangeetha ಅವರಿಗೆ ಹೇಳಿರುವ ಹಾಗೆ ಇದೆ. ಹಾಗಾಗಿ ಕಿಚ್ಚ ಸುದೀಪ್ ಅವರು ತುಕಾಲಿ ಸಂತೋಷ್ಗೆ ಬೆಂಡೆತ್ತೋದು ಪಕ್ಕ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾರಿಗೇ ಆಗ್ಲಿ ಈ ಟಿಕೆಟ್ ಸಿಕ್ಕಿದ್ದೆ ಆದ್ರೆ ಅದು ಅವರಿಗೆ ಅವರು ಪಟ್ಟ ಕಷ್ಟಕ್ಕೆ ಸಿಕ್ಕಂತಹ ಫಲ. ಇಷ್ಟು ವಾರಗಳ ಕಾಲ Drone prathap ಆಗ್ಲಿ Sangeetha ಆಗ್ಲಿ ತುಂಬಾನೇ ಅದ್ಭುತವಾಗಿ ಟಾಸ್ಕ್ಗಳನ್ನ ಆಡ್ತಾ ಬಂದಿದ್ದಾರೆ. ಅವರಿಗೆ ಟಿಕೆಟ್ ಟು ಫಿನಾಲೆ ಸಿಕ್ಕಿದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅದನ್ನ ಇಟ್ಕೊಂಡು ಇವರು ವ್ಯಂಗ್ಯವಾಗಿ ನಗೋದು ಸರಿಯಲ್ಲ ಅಂತ ಕಿಚ್ಚ ಸುದೀಪ್ ಅವರೇ ಬೆಂಡೆತ್ತಿದ್ದಾರೆ. ಒಟ್ಟಾರೆಯಾಗಿ ಸ್ಪರ್ಧಿಗಳ ಕಿವಿ ಹಿಂಡಿದ್ದಾರೆ ಕಿಚ್ಚ ಸುದೀಪ್ ಅವರು. ಇದೇನೇ ಆಗಿದ್ರು ಈ ವಾರ ಬಿಗ್ ಬಾಸ್ ಪಯಣ ಯಾರಿಗೆ ಮುಕ್ತಾಯವಾಗಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಯಾರಿಗೆ ಟಿಕೆಟ್ ಟು ಫಿನಾಲೆ ಸಿಗ್ಬೇಕಿತ್ತು ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.